Friends, start ಆಗಿದೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆಲ್ಲ ಪ್ರಿಪ್ರೇಷನ್ಸ್. ನಾನೀಗ ಹೋಗ್ತಾ ಇರೋದು ಬೇಕ್ರಿಗೆ. ಕೇಕ್ ಆ್ಯಂಡ್ ಸಮಥಿಂಗ್ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಆರ್ಡರ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. So keep on watching. Hello friends, welcome back to my channel Lekha Priya's Namaste Multipurpose. Already new ಇಯರ್ಗೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಚೆಕ್ ಚಿಕ್ಕದಾಗಿ, that means ಚಿಕ್ಕದಾಗಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ ನಾನು ಹಾಗೂ ನನ್ನ ಸ್ಟೂಡೆಂಟ್ಸ್. ಕಾಲೇಜಲ್ಲಿ ಅಂತೂ ಇದ್ದೇ ಇರುತ್ತೆ, ಬಟ್ ಮನೇಲಿ ನಾನು ಟ್ಯೂಷನ್ ಕ್ಲಾಸಸ್ ಮಾಡ್ತಿದ್ದೀನಲ್ಲ, ಅಲ್ಲಿ ನೀವು ನೋಡಿರ್ಬೋದು. ನಾನು ನೀವು ನೋಡ್ತೀರಾ, ಓಕೆ. ಕೇಕಿಗೆ ಎಲ್ಲ ಆರ್ಡ್ರ್ ಕೊಟ್ಟು ಬಂದಿದ್ದಾಯಿತು. ಬಟ್ ಅಲ್ಲಿ ಬೇಕರಿದ್ದು ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ತುಂಬ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು, ಸೊ ಆಗಲಿಲ್ಲ. ಸೊ ರೆಡಿ ಆಗ್ತಾಯಿದೆ. ಸೊ ಇದೇ ರೀತಿ ಕ್ಯಾಶುವಲ್ ಆಗಿ ಮಾಮೂಲಾಗಿ ವೀಡಿಯೋ ಮಾಡೋಕ್ಕಿಂತ ಸ್ವಲ್ಪ ಏನಾದರೂ ಇವತ್ತು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇನ್ನೇನು ನ್ಯೂ ಇಯರ್ ಬಂತು. So we are enjoying our new year and we are enjoying ourselves with our family and with our students and with our friends also. So ಅದು ಇರಲಿ, ಈಗ ನಾನು ಪಾಯಿಂಟಿಗೆ ಬರ್ತಾ ಇದ್ದೀನಿ. ಆ್ಯಸಿಡಿಟಿ ಪ್ರಾಬ್ಲಮ್ ಮೋಸ್ಟ್ ಪ್ರಾಬಬ್ಲಿ ತುಂಬ ಜನಗಳಿದ್ದೇ ಇರುತ್ತೆ. ಈಗಿನ ನಮ್ಮ ಲೈಫ್ ಸ್ಟೈಲಲ್ಲಿ ಆ್ಯಸಿಡಿಟಿ ಪ್ರಾಬ್ಲಮ್ ಅನ್ನೋದು ಒಂದು ದೊಡ್ಡ ಹೆಡೇಕಾಗಿ ಕಾಡ್ತಾ ಇದೆ, ಇಸಂಟ್ it? So ಈ ಆ್ಯಸಿಡಿಟಿ ಆದಾಗ ಮನೇಲಿ ಯಾವ ರೀತಿ ನಾವು ರೆಮಿಡೀಸ್ ತಗೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಜೊತೆ ನಾನು ತುಂಬ ಚಿಕ್ಕದಾಗಿ ಬೇಗ ಬೇಗ ಫಾಸ್ಟಾಗಿ ಮುಗಿಸೋಕೆ ಟ್ರೈ ಮಾಡ್ತೀನಿ. ಏನೆಲ್ಲ ನಾವು ಸಿರಪ್ಸ್ ತೊಗೊಳ್ತೀವಿ, ಟ್ಯಾಬ್ಲೆಟ್ಸ್ ತೊಗೊಳ್ತೀವಿ, ಬಟ್ ಏನೇ ಅಂದ್ರೂ ನಮಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಹೋಗಲ್ಲ. ಕೆಲವು ಎಷ್ಟೋ ವಸ್ತುಗಳನ್ನ ತಿನ್ನೋದೇ ಬಿಟ್ಬಿಡ್ತಾರೆ ಅಲ್ವಾ, ಆ್ಯಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಸೊ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಇದೆಲ್ಲ one of the same things. So ಏನು ಮಾಡಬೇಕು ಅಂತಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿ ಬಿಸಿ ನೀರನ್ನು ಕುಡಿಬೇಕು. ಬಿಸಿ ಬಿಸಿ ನೀರು ಸಾಕಾ ಮ್ಯಾಮ್? ಬಿಸಿ ಬಿಸಿ ನೀರು ಎಷ್ಟೋ ರಿಲೀಫ್ ಕೊಡುತ್ತೆ. That means the thing which is able to lukewarm water ಅಂತಂತಾರಲ್ಲ, ಕುಡಿಯೋಕ್ಕಾಗುವಂತಹ ನೀರು ಕುಡಿಬೋದು. ಇಲ್ಲದ್ರೆ ನೀವು ಒಂದು ಸ್ಪೂನಷ್ಟು ಓಮಿನ ಕಾಳು ಹಾಕ್ಕೊಳ್ಳಿ. ಓಮಿನ ಕಾಳು ಹಾಕ್ಕೊಂಡು ನೀರಲ್ಲಿ ಅದು ಚೆನ್ನಾಗಿ ಕುದಿಸ್ಬೇಕು. ಅದು ಹಾಕ್ಕೊಂಡಿರುವಂತಹ ನೀರು ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ನೀರು ಅರ್ಧದಷ್ಟು ಆಗುವಷ್ಟು ಕುದಿಬೇಕು. ಕುದ್ದಿದ್ದಾದಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ಇರುವಂತಹ ಓವಿನ ಕಾಳಿನ ನೀರೇನಿರುತ್ತೆ ಸೋಸ್ಕೊಂಡು ಕುಡಿಬೇಕು. ತುಂಬ the best instant result ಕೊಡುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಇದು ನಮ್ಮ ಫ್ಯಾಮಿಲಿಯಲ್ಲಿ ಓನ್ ಎಕ್ಸ್ಪೀರಿಯನ್ಸ್ ಆಗಿರೋಕ್ಕೆ ನಾನು ಹೇಳ್ತಾ ಇರೋದು. ಅದಾದಮೇಲೆ ಜೀರಿಗೆ, ಜೀರಿಗೆ ಅಂತ ಇದ್ದೇ ಇರುತ್ತೆ. ಜೀರಿಗೆ ಪೌಡರ್ ಇದ್ದರೂ ಓಕೆ, ಜೀರಿಗೆ ಇದ್ರೂ ಓಕೆ, ನೋ ಪ್ರಾಬ್ಲಮ್.
ಜೀರಿಗೆನ ನೀವು ಕುಟ್ಕೊಂಡು ನೀವು ಅದನ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಕುಡಿಬೋದು. ಬೆಚ್ಚಗಿರುವಂತಹ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲ ನಮ್ಗೆ ಸರಿ ಹೋಗಲ್ಲ ಅಂತಂದ್ರೂ ಜೀರಿಗೆ ಕೂಡ ನಾನು ಯಾವ ರೀತಿ ಓಮಿನ ಕಾಳು ಹೇಳಿದೆ ಅದನ್ನ ಒಂದು ಗ್ಲಾಸಷ್ಟು ನೀರಲ್ಲಿ ಹಾಕ್ಕೊಂಡು, that means ಪಾತ್ರೆಲಿ ಹಾಕ್ಕೊಂಡು ಕುದಿಸ್ಕೊಂಡು ಸೋಸ್ಕೊಂಡು ಬೇಕಾದ್ರೆ ಕುಡಿಬಹುದು. ತುಂಬ the best results ಕೊಡುತ್ತೆ. ಆ್ಯಂಡ್ then ಸೋಂಪಿನ ಕಾಳು ನಾವು ಮದುವೆಗಳಲ್ಲಿ ಹೋಟೆಲ್ಗಳಲ್ಲೆಲ್ಲ ಇಟ್ಟಿರ್ತಾರೆ, ನಾವು ಕ್ಯಾಶ್ ಕೌಂಟ್ರಲ್ಲೆಲ್ಲ ಅಥವಾ ಕೆಲವು ಟೇಬಲ್ ಮೇಲೆ ಇಟ್ಟಿರ್ತಾರೆ. That means ನಾವೇನು ಟಿಫನ್ ಮಾಡ್ತಿರ್ತೀವಿ ಆ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಸೊ ಸೋಂಪಿನ ಕಾಳು ಕೂಡ ತುಂಬಾ ಒಳ್ಳೆಯದು. ನೀವು ಯಾವಾಗಲೂ ಅದನ್ನ ಪ್ಯಾಕೆಟಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಹಾಕ್ಕೊಂಡು ಜಸ್ಟ್ ನೀವು ಬಾಯಲ್ಲಿ ಹಾಕೊಂಡು ಜಗಿತಾ ಇದ್ರೆ ಅದು ಕೂಡ ತು the best result ಕೊಡುತ್ತೆ. ಅದು ಮೌತ್ ಫ್ರೆಶ್ನರ್ ಕೂಡ, ಓಮಿನ ಕಾ that means ಸೋಂಪಿನ ಕಾಳು ಮೌತ್ ಫ್ರೆಶ್ನರ್, ಅದನ್ನು ಕೂಡ ನೀವು ಜಗಿತಾ ಇದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಾದ ನಂತರ ಊಟ ಆದ ನಂತರ ಒಂದರಿಂದ ಎರಡು ರಸಬಾಳೆಹಣ್ಣನ್ನು ತಿಂತಾ ಬರಬೇಕು ಪ್ರತಿದಿನ ಊಟ ಆದ ನಂತರ. ನೀವು ರಸಬಾಳೆಹಣ್ಣು ತಿಂತಾ ಬಂದರೆ ಖಂಡಿತವಾಗಿಯೂ ನಿಮಗೆ ಗ್ಯಾಸ್ಟ್ರಿಕ್ ಅನ್ನೋ ಸಮಸ್ಯೆನೇ ಇರಲ್ಲ. ನಾವಂತೂ ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಊಟ ಆದಮೇಲೆ ರಸಬಾಳೆಹಣ್ಣನ್ನು ತಿಂದೇ ತಿಂತೀವಿ. ಆ್ಯಂಡ್ then ತುಂಬಾ ಗ್ಯಾಸ್ಟ್ರಿಕ್ ಆಗ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡೋದು ಅಂತಂದಾಗ ತಣ್ಣಗಿರುವಂತಹ ಹಾಲು, ಸ್ವಲ್ಪ ಲೈಟಾಗಿ ನೀವು ಫ್ರಿಡ್ಜಲ್ಲಿಟ್ಟು ಚಿಂತೆ ಇಲ್ಲ, ತಣ್ಣಗಿರುವಂತಹ ಕಾದಾರಿದ ತಣ್ಣಗಿರುವಂತಹ ಹಾಲನ್ನ ಒಂದು ಗ್ಲಾಸ್ ಕುಡಿದು ಬಿಡಬೇಕು. ಅದು ಕೂಡ ಗ್ಯಾಸ್ಟ್ರಿಕ್ಕಿಗೆ, that means ಆ್ಯಸಿಡಿಟಿಗೆ ಒಳ್ಳೆ ಕೆಲಸ ಮಾಡುತ್ತೆ. ಹಾಲು ಕುಡಿಬಾರ್ದು ಅಂತ ಎಷ್ಟೋ ಜನ ಹೇಳ್ತಾರೆ, ಬಟ್ ಹಾಲು ಕುಡಿದ್ರೆ ತಣ್ಣಗಿರುವಂಥ ಹಾಲು ಹೇಳ್ತಾ ಇದ್ದೀನಿ, ತಣ್ಣಗಿರುವಂತಹ ನಾರ್ಮಲ್, ಅದಕ್ಕೆ ಸಕ್ಕರೆ ಅದು ಇದು ಏನು ಬೆರೆಸೋದು ಬೇಡ. ನಿಮ್ಮಲ್ಲಿ ಕೆಂಪು ಕಲ್ ಸಕ್ಕರೆ ಇದ್ದರೆ ಬೇಕಾದ್ರೆ ಬೆರೆಸ್ಕೊಂಡು ಕುಡಿಬೋದು, the best result ಕೊಡುತ್ತೆ. ಕೆಂಪು ಕಲ್ ಸಕ್ಕರೆ ತಣ್ಣಗಿರುವಂಥ ಹಾಲು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಾದಮೇಲೆ ಮತ್ತು ನೀವು ಗೂಸ್ಬೆರಿ ಹಣ್ಣು ಅಂತ ಸಿಗುತ್ತೆ, ಗೂಸ್ಬೆರಿ ಹಣ್ಣು ಅದು ಕೂಡ the best result ಕೊಡುತ್ತೆ, ಅದನ್ನು ತಿಂತಾ ಬರಬೇಕು. ಸೊ ಈ ರೀತಿ ಚಿಕ್ಕ ಪುಟ್ಟ ಒಂದು ಬದಲಾವಣೆಗಳನ್ನು ನಾವು ಲೈಫಲ್ಲಿ ಮಾಡ್ಕೊಂಡ್ಬಿಟ್ರೆ ಈ ಆ್ಯಸಿಡಿಟಿ ಅನ್ನೋ ಪ್ರಾಬ್ಲಮ್ ಖಂಡಿತವಾಗಿಯೂ ಇರೋದೇ ಇಲ್ಲ. ನಾವಂತೂ ನಮ್ಮ ಡ್ಯೂಟಿಗಂತೂ ಹೋಗಲೇಬೇಕು ಅಲ್ವಾ, ನಾವು ಬೇಗ ಎದ್ದೇಳಬೇಕು, ಡ್ಯೂಟಿಗೆ ಹೋಗಬೇಕು, ಫಿಸಿಕಲಿ ನಾವು ತುಂಬ ಬ್ಯುಸಿ ಇದ್ದೇ ಇರ್ತೀವಿ. ಇಂತಹ ಸಮಯಗಳಲ್ಲಿ ನಾವು ನಮ್ಮ ಡ್ಯೂಟಿ ಬಿಡೋಕ್ಕಾಗಲ್ಲ, ನಮ್ಮ ಜಾಬ್ ಬಿಡೋಕ್ಕಾಗಲ್ಲ, ನಮ್ಮ ಲೈಫ್ ಸ್ಟೈಲ್ ಅಷ್ಟು ಸುಲಭವಾಗಿ ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ನಮ್ಮ ಸ್ಟೈ ಲೈಫ್ ಸ್ಟೈಲಲ್ಲಿ ಈ ರೀತಿ ನಾವು ಮನೇಲಿ ಸಿಗುವಂತಹ ವಸ್ತುಗಳನ್ನು ನಾವು ಇಂಟೇಕ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ the best result ಸಿಗುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಇದು ಆಯುರ್ವೇದಿಕಲಿ ಪ್ರೂವ್ ಆಗಿದೆ. ಮನೆಯಲ್ಲೇ ಕೈಗೆಟುಕುವಂತಹ ದೂರದಲ್ಲಿ ಇರುವಂತಹ ವಸ್ತುಗಳು ಅಲ್ವಾ, ಅಡುಗೆ ಮನೆಯಲ್ಲೇ ಎಷ್ಟೋ ವಸ್ತುಗಳು ಸಿಗುತ್ತೆ. ಜೀರಿಗೆ, ಹೂವಿನ ಕಾಳು, ಸೋಂಪಿನ ಕಾಳು, ಇದೆಲ್ಲ, ಹಾಲು ಅಲ್ವಾ. ಸೊ ಟ್ರೈ ಮಾಡಿ, ಹಾಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪನಾದರೂ ಇದು ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಎಲ್ಲರನ್ನೂ ಬೆಳೆಸಿ, ನನ್ನನ್ನು ಬೆಳೆಸಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾನು ಈ ರೀತಿ ಜಸ್ಟ್ ಕ್ಯಾಶುವಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಅದೇ ಕೇಕ್ ಆರ್ಡ್ರ್ ಕೊಡೋಕೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ನೋಡಿ.
ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಹಾಕ್ಕೊಂಡಿದ್ದೀನಿ ದುಪಟ್ಟ, ಕೆಳಗೆ ಪಲಾಸೋ ಹಾಕ್ಕೊಂಡಿದ್ದೀನಿ. ಇದು ಇಯರಿಂಗ್ಸ್ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಈ ಇಯರಿಂಗ್ಸ್ ನನ್ನ ತಂಗಿ ನನಗೆ ಗೋವಾದಿಂದ ತಂದು ಕೊಟ್ಟು ಗಿಫ್ಟ್ ಮಾಡಿರುವಂಥ ಇಯರಿಂಗ್ಸ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಸಿಂಪಲಾಗಿ. ಸೊ ಇಷ್ಟೆಲ್ಲ ಆಗಿದೆ. ಇವತ್ತು ಸಾಕು ಅನಿಸುತ್ತೆ. ಈ ಪುಟಾಣಿ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಸಪೋರ್ಟ್ ಮಾಡಿ, keep on watching. Bye, take care, love you all.